ಹಲೋ ಹಲೋ, ಹೇಳಿ ಅದಕ್ಕೆ, ಚೆನ್ನಾಗಿದ್ದೀರಾ? ಉಂಕನವ, ಏನು ಸೋಬಿತಾ, ಏನು ಪತ್ತೆನೇ ಇಲ್ಲ, ಏನು ಮೈಸೂರು ಸೆಟ್ಲ್ ಆಯ್ತಿದ್ದೀರ ಹಂಗೆ? ಅಯ್ಯೋ, ಹಂಗೇನಿಲ್ಲ ಕಣದ್ಕೆ, ಅದೇ ಮಾವನಿಗೂ ಹುಷಾರಿತ್ತಿಲ್ವಲ್ಲ, ಅದಕ್ಕೆ ಆಮೇಲೆ ಮೆಡಿಸನ್ ಆಗಾಗ ಕೊಡಿಸ್ಬೇಕು ಅಂತ ಎಲ್ಲ ಹೇಳಿದ್ರಲ್ಲ, ಇನ್ನು ಅಲ್ಲಿಂದ ಬರೋಕ್ಕಾಯ್ಕಿಲ್ಲ ಅಂದ್ಬಿಟ್ಟು ಹಂಗೆ ಇಲ್ಲೇ ಉಳ್ಕೊಂಡಿವಿ ಕಣದ್ಕೆ. ಸರಿ ಬಿಡು, ಹಂಗೆ ಮಾಡಿ ತಗ ಇನ್ನೇನು ಮಾಡಿದ್ರಿ, ಹುಷಾರಾಗ ಗಂಟೆ ಇದೆಯಲ್ಲೇ. ಅಯ್ಯೋ, ಇನ್ನೇನು ಹುಷಾರಾದ ಮಾಡಿ ಅದಕ್ಕೆ, ಏನು ಹುಷಾರಾದಂಗೆ ಆಯ್ತಾ ಮಾವ? ಭಾಳ ಇದಾಗ್ಬಿಟ್ಟದೆ, ಆಲ್ಟ್ ವೀಕ್ ಆಗ್ಬಿಟ್ಟದೆ. ಒಟ್ಟಿಗೆ ಇರೋ ಗಂಟ ಅವ್ರ ಆಸೆ ಏನಿದೆ ತೀರಿಸಿ, ಒಳ ಉಣ್ಣೋದು ತಿನ್ನೋದು ಏನಿದೆ ಕೊಟ್ಬಿಡಿ ಅಂತ ಅಂದರು. ಅದಕ್ಕೆ ಇವರು ಸುಮ್ಮನೆ ಒಂದು ಹೊತ್ತಿನಲ್ಲಿ ಹುಷಾರು ತಪ್ಪಿದ್ರೆ ಅಲ್ಲಿಂದ ಬರೋಕೆ ಹಿಂಸೆ ಆಯ್ತದೆ, ಸದ್ಯಕ್ಕೆ ಇರೋದ ಸುಮ್ಮನಿರು ಅಂದ್ಬಿಟ್ಟು ಇಲ್ಲೇ ಉಳಿಸ್ಕೊಂಡ್ರು. ಅಯ್ಯೋ, ನನಗಂತೂ ಇಲ್ಲಿ ಇರೋಕೆ ಹಾಕಿಲ್ಲ ಕಣದಕ್ಕೆ, ಒಂಥರ ಬೇಜಾರಾದಂಗೆ ಆಯ್ತದೆ. ಓ, ಇನ್ನೇನು ಮಾಡಿಯವ ಪಾಪ, ಇನ್ನು ಹುಷಾರು ತಪ್ಪರು ಒಂದು ಹೊತ್ತಿನಲ್ಲೆಲ್ಲ ಹಿಂಸೆ ಆಯ್ತದೆ, ಸುಮ್ಕಿರತ್ತಾಗ ಇಲ್ಲಿಂದ ಕರ್ಕೊಂಡು ಹೋಗೋಕ್ಕೆಲ್ಲವ. ಅದಕ್ಕೆ ಇಲ್ಲಾರ ಹಾಸ್ಪಿಟ್ಲ್ ಹತ್ರ ಅಲ್ವಾ ಅಂದ್ಬಿಟ್ಟು ಹಂಗೆ ಇದು ಮಾಡ್ತಾವ್ರೆ. ಇನ್ನು ರಶ್ಮಿ ಎಲ್ಲೋಯ್ತು? ಮಾದೇವನ ರಶ್ಮಿನೂ ಎಲ್ಲೋ ಮೈಸೂರಿಗೇನೋ ಹೋಗಾರ ಕಣ, ಅಲ್ಲಿಗೆ ಬಂದವ್ರೆ. ಅಯ್ಯೋ, ಎದ್ದು ಬಿದ್ದು ಇಲ್ಲೇ ಇರ್ತಾನೆ, ಬರೋಕೆಲ್ಲ ಮಾದೇವಕ್ಕ ಸುಮ್ಕಿರಿ. ಹಾಂ, ಬಂದರ ಕಣೆ ಕಣೆ ಫೋನ್ ಮಾಡ್ತೀನಿ, ಬಂದರೆ ಊಟ ಗೀಟ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊ ಹೋಗ್ಲಿ. ಹೆಂಗೆ ಮಾಡಾರ ಕಣೆ ಮಾಡ್ಬೇಕಾರೆ. ಇನ್ನೇನದಕ್ಕೆ ಇನ್ನೇನು ಸಮಾಚಾರ? ಓ, ಹೇಳ್ಬೇಕನವ ನೀವೇ, ಇನ್ನೇನು ನಾವೇ ಏನು ಹೇಳವ. ಅಣ್ಣ ಬಂದಿತ್ತು, ಊಟ ಮಾಡ್ಕೊಂಡು ಈಗ ಹೋಯ್ತು, ಊಟ ಮಾಡ್ಕೊ ಹೋಯ್ತು ಇಷ್ಟೊತ್ತು ಗಂಟೆ. ಏ, ಅದೇ ಯಾವ ಊರು ಮೇಳಕ ಅವ್ರ ಗಂಡ ರಂಗ ರಂಗಣ್ಣ ಗೊತ್ತಾ? ಹ್ಞೂ ಹ್ಞೂ ಗೊತ್ತು ಕತೆ ಹೇಳಿ. ಅವರೇನೋ ಕೇರ್ನಗರದ ಹುಡುಗ ಬೆಂಗಳೂರಲ್ಲಿ ಇದ್ದದಂತೆ, ಕೆಲಸ ಇಂಜಿನಿಯರ್ ಕೆಲಸ ಅಂತೆ. ಆಮೇಲಿಂದ ಮನೆ ಕಡೆ ಎಲ್ಲ ಭಾಳ ಜೋರಾಗಿದ್ದಾರಂತೆ, ಹತ್ತು ಹದಿನೈದು ಎಕರೆ ಜಮೀನೆಲ್ಲ ಇದ್ದದಂತೆ ಕೇರ್ನಗರದಲ್ಲಿ. ಅವರು ಅಣ್ಣ ಬಂದಿತ್ತಂತೆ, ಭಾಳ ಜೋರಾಗವ್ರೆ, ಒಳ್ಳೆ ಹುಡುಗ, ಮಾಡಿದ್ರೆ ಮಾಡಿ ಚಿನ್ನನ ಅನ್ಕೊಂಡು ಕೇಳ್ಕೊ ಬಂದಿದ್ರಂತೆ. ಆ ವಿಷಯ ಆ ವಿಷಯ ಮಾತಾಡ್ಕೊಂಡು ಅಲ್ಲೇ ಕೂತಿದ್ರಂತೆ ಇಬ್ರುವೆ. ಅದಕ್ಕೆ ಲೇಟ್ ಆಯಿತು ಅಂತ ಅಂದ್ಕೊಂಡು ಬಂದಿದ್ರು. ಒಳ್ಳೇದಾಗ್ಲಿ ಸುಮ್ಕಿರೋದಕ್ಕೆ, ಒಳ್ಳೆ ಕಡೆಗೆ ಮಾಡಬೇಕು ಕತೆ. ಅದಕ್ಕೆ ಕಣವ ಬಂದಿದ್ರಂತೆ. ಏನು ಹೇಳಿ ಕಳಿಸ್ತಾನೆ ಅವ್ರೆ ಅವರು ಇವರು ಅಂತವ. ಇವ್ರೆ ಅಣ್ಣನೇ ಮನ್ಸು ಮಾಡ್ತಾ ಇಲ್ಲ. ಇನ್ನೇನು ಓದ್ ಮುಗಿತಲ್ಲ, ಇನ್ನು ಎಷ್ಟು ತಿಂಗಳು ಅದಕ್ಕೆ ಓದೋದು ಚಿನ್ನೊಂದು? ಇನ್ನೊಂದು ಐದಾರು ತಿಂಗಳದೇ ಅಷ್ಟೇ. ಇವರು ಅವಳು ಇನ್ನುವೇ ಒಂದೆರಡು ವರ್ಷ ಆಯ್ಕಿಲ್ಲ ಅಂತ ಅಂತಾಳೆ. ಇವ್ ನಿಮ್ಮ ಅಣ್ಣ ಮಾಡ್ಬಿಡೋದ ತಗೆ ಅಂತ ಹಂಗಂತದೆ. ಅಯ್ಯೋ, ಎಷ್ಟು ಮಡಿಕೊಂಡು ಕುತ್ಕೊಂಡ್ರು ಅಷ್ಟೇ ಸುಮ್ಕಿರಿ, ಅನುಕೂಲವಾಗಿದ್ರೆ ಬಂದ್ರೆ ತಗ ಮಾಡಿ ಕಳಿಸ್ಬಿಟ್ರೆ ನೆಮ್ಮದಿ ಕಣದ್ಕೆ ನಿಜವಾಗ್ಲೂ, ಇಲ್ದಾದ್ರೆ ಭಾಳ ಹಿಂಸೆ ಆಯ್ತದೆ. ಓ ನಿಜ ಕಣವ, ನಿಜ ನಿನ್ನ ಮಾತು ನಿಜ ನಿಜ. ಅದಕ್ಕೆ ಹಂಗೆ ಅನ್ಕೊಂಡು ಮಾತಾಡ್ತಾ ಇದೆ ಇಷ್ಟು ಗಂಟೆ ಕುತ್ಕೊಂಡು ಅಂತ ಅಂತು. ಅನುಕೂಲವಾಗಿದ್ದಾಗ ಬಂದಾಗ ಅದಕ್ಕೆ ಮಾಡ್ಬಿಡ್ಬೇಕು, ಸುಮ್ಮನೆ ವಿಚಾರಿಸ್ಬಿಟ್ಟು ಅಚ್ಚುಕಟ್ಟಾಗಿ ಮಾಡೋರು ಸರಿಕ ಸುಮ್ಕಿರಿ. ಎಲ್ಲರೂ ಒಳ್ಳೆ ಕಡೆ ಬಂದಾಗ ಇನ್ನು ಎಷ್ಟು ವರ್ಷ ಮಡಿಕೊಂಡ್ರು ಮದುವೆ ಮಾಡೋದು ತಪ್ಪಾಯ್ಕಿಲ್ಲ, ಸತ್ಯಾಗಿದ್ದಾಗಲೇ ಮಾಡಿ ಮುಗ್ಸೋರು ಒಳ್ಳೆ ತಾನೆ. ಹ್ಞೂ ನಿಜ ನಿಜ, ನಿನ್ನ ಮಾತು ನಿಜ ಕಣವ. ಸರಿ, ಅದಕ್ಕೆ ಇನ್ನೇನದಕ್ಕೆ ಸಮಾಚಾರ? ಓ, ಇನ್ನೇನು ಇಲ್ಲ ಕಣವ, ಅದಕ್ಕೆ ಸುಮ್ಮನೆ ಮಾಡ್ದೆ ಏನು ಮಾಡ್ತಾ ಅನ್ಬಿಟ್ಟು. ರಶ್ಮಿನೂ ಇತ್ತಿವಲ್ಲ, ಮೈಸೂರಿಗೆ ಹೋಗಿದ್ಲಲ್ಲ, ಬೇಜಾರಾಯ್ತಿತ್ತು, ಅದಕ್ಕೆ ಹಂಗೆ ಮಾಡಿದೆ. ಮಾಡ್ಲಿ ಸುಮ್ಕಿರಿ. ಅಯ್ಯೋ, ಅಚ್ಚುಕಟ್ಟಾಗಿರತ್ತ ಬಂದಾಗ ಎಣ್ಣೆ ಮದುವೆ ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ನಂಗೆ ಇದು ಮಾಡ್ಕೋಬಾರ್ದು, ಮಾಡ್ಬಿಡ್ಲಿ ಅತ್ತಗೆ. ಇನ್ನೇನು ನವ್ಯ ಬಂದಿಲ್ಲ, ಅವ್ರು ಬಂದಿತ್ತಿಲ್ಲ ಚಿನ್ನ ನವ್ಯನವೇ. ದೀಪಾವಳಿ ಹಬ್ಬದಲ್ಲಿ ಫೋನ್ ಮಾಡ್ದು ಬರ್ನಿಲ್ಲ ಕಣವ, ಕೆಲಸಕ್ಕೆ ರಜೆ ಕೊಟ್ಟಿಲ್ಲ, ಹಬ್ಬದ ದಿವಸ ಒಂದು ದಿವಸ ರಜೆ ರಜೆ ಇರೋದು, ಮಾರನೆಗೆ ಹೋಗ್ಬೇಕು, ಆತಿನ ಏನು ತಿರ್ಗೋದು ಅನ್ಕೊಂಡು ಅಲ್ಲೇ ಹಬ್ಬ ಮಾಡ್ತೀವಿ ಅನ್ಕೊಂಡು ಉಳ್ಕೊಂಡಿದ್ರು, ಬಂದಿತ್ತಿಲ್ಲ. ಬಂದೇ ಇಲ್ಲ, ರಜೆನೇ ಇಲ್ವಲ್ಲ, ಬಂದೇ ಇಲ್ಲ ಅವು.
ಇನ್ನು ಮದುವೆ ಗಿದ್ವೆ ಮಾಡೋಕ್ಕೆ ಅಂದ್ರೆ ಕರ್ಕೊ ಬರ್ಬೇಕು, ಇಲ್ಲೇ ಇರ್ಸ್ಕೋಬೇಕಲ್ಲ. ನೋಡ್ತಾ ಬತ್ತಾ ಹೋಯ್ತಾ ಬತ್ತಾ ಇದ್ಕೊಂಡು ಈಗ ಇನ್ನೊಂದು ಐದು ತಿಂಗಳದೆ ಅಷ್ಟೊತ್ತಿಗೆ ಎಲ್ಲಾರು ಗಂಡವ್ರು ಬಂದರೆ ಎಂಗೇಜ್ಮೆಂಟು ಅದು ಇದು ಅಂದ್ಕೊಳ್ಬೇಕಾದ್ರೆ ಓದ್ ಮುಗ್ದ ತಕ್ಷಣ ಮದುವೆ ಮಾಡಿಬಿಟ್ರೆ ಅವ್ರು ಇಷ್ಟ ಇದ್ರೆ ಕೆಲಸ ಕಳಿಸ್ಕೊಳ್ಳಿ, ಇಲ್ದಾರೆ ಇರಲಿ, ಅದು ಅವ್ರಿಗೆ ಬಿಟ್ಟಿದ್ದು. ಅದಕ್ಕೆ ಹಂಗೆ ಮಾಡ್ಬಿಡೋದ ಅಂತ ಹಂಗೆ ಇದನ್ನ ಮಾತಾಡ್ಕೊಂಡು ನಿಮ್ಮ ಅಣ್ಣನಿಗಂತೂ ಉಂಕ ಸುಮ್ಮನೆ ಇರೋದಕ್ಕೆ ಮಾಡಬೇಕು ಕಂತೆ. ಹೆಣ್ಮಕ್ಳಿಗೆ ಇನ್ನು ಎಷ್ಟು ವರ್ಷ ಮಡಿಗೆ ಕೂತ್ಕೊಳ್ಳೋದು ಮಾಡ್ಬಿಡಿ ತಗೆ. ಇನ್ನೇನು ನವ್ಯನ್ನೇ ಮಾಡೋಳು ಇಲ್ಲ ಖರ್ಚು ನೀವಾಕ ಮಾಡ್ಕೋಬೇಕು ಹೆಂಗೆ? ಅಯ್ಯೋ ಓದಿಸಿದ್ದೆಲ್ಲ ಅವಳೇ, ಹಿಂಗೆ ಮದುವೆನೂ ಅವಳೇ ಮಾಡುವ ಅನ್ನಕ್ಕದವ, ನಾವು ಮಾಡಬೇಕು ಉಂಕತ್ ಮಾಡೋದಕ್ಕೆ ಏನೋ ಅಯ್ಯೋ ಏನೋ ಒಂದು ಒಳ್ಳೇದಾಗ್ಲಿ ಕಣಪ್ಪ, ತಬ್ಲು ಮಕ್ಕಳು ಚೆನ್ನಾಗಿರ್ಲಿ, ನಮಗೂ ಅದೇ ಬೇಕಾಗಿರೋದು. ತಾಯಿದ್ದು ತಬ್ಲಿ ಹೆಂಗೆ ಬೆಳೆದವೆ ಪಾಪ ವೈಕ್ಳು, ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ. ಹೆಂಗೋ ಚೆನ್ನಾಗಿದ್ರೆ ಒಂದು ಒಳ್ಳೆ ಕಡೆ ಸೇರ್ಕೊಂಡ್ರೆ ಅಷ್ಟೇ ಕಣಕ್ಕೆ ನಮಗೂ ಬೇಕಾಗಿರೋದು. ಹಾಂ ಸರಿ ಕಣವ ಆಯ್ತು, ಅದಕ್ಕೆ ಮಾಡ್ದೆ ಕತೆ ಬಿಡು. ಹಂಗಾರೆ ಮಾದೇವನು ಮಾದೇವನ ಇರ್ತೀನಿ, ಹಂಗಾರೆ ಮೈಸೂರಿಗೆ ಬಂದಿದಾರ? ಹ್ಞೂ ಬಂದ್ರು ಕಣವ. ಸರಿ ಬಿಡಿ, ಅದಕ್ಕೆ ಆಯ್ತು ಮಾಡ್ತೀನಿ ನೋಡೋದ ಮಾದೇವನ್ಗೆ, ಆಮೇಲೆ ಮಾಡ್ತೀನಿ ರೀ ನಿಮಗೆ. ಸರಿ ಕಣ್ ಮಗ ಆಯ್ತು, ಸಬಿತಾ ಮಾಡಾಮೇಲೆ. ಹಲೋ
ಹಲೋ ಹೇಳು.
ಹಲೋ ಮಾದೇವ ಎಲ್ಲಿದ್ದೀರಿ?
ಅದು ಊರು.
ಹಲೋ ಯಾಕೆ ಬರ್ಬೇಕಾಯ್ತದೆ ಅಂದ್ಬಿಟ್ಟು ಸುಳ್ಳು ಹೇಳ್ತಾ ಇದ್ದೀರಾ? ಪರವಾಗಿಲ್ಲ ಕಣ್ರಲ್ಲ, ನೀವೇ ಸುಮಾರಾಗೆ ಇದ್ದೀರಿ.
ಯಾಕೆ ಏನು ಹೇಳು?
ಮೈಸೂರಿಗೆ ಬಂದಿದ್ದೀರಂತೆ, ನಮ್ಗೇನು ಹೇಳೋರಿಲ್ಲ ಅನ್ಕೊಬಿಟ್ಟಿದೀಯಾ? ಹಾಂ ನೀನೇ ಸಾಮಾನ್ಯದನಲ್ಲ ಕತ್ತಾಕ್ ನೀನು. ಅದೇ ಹೆಂಗ ಆಡ್ತೀಯ ನೋಡಿ, ಹೆಂಗ ಆಡ್ತೀಯ ಅಂತ.
ಹೇ, ಇಲ್ಲ ಕತೆ ಹೇಳು ಶೋಭಿತಾ, ಅದು ಇವಳು ಏನೋ ತಗೋಬೇಕು ಅಂತ ಅಂದ್ಲು, ಅದಕ್ಕೆ ಕರ್ಕೊಬಂದಿದ್ದೆ. ಬರ್ತೀನಿ ಸುಮ್ಕಿರಿ ಇನ್ನೊಂದ್ಸತಿ ಬಂದಾಗ.
ಆ ನೀನು ಬಂದು ಬಂದಾಗೆಲ್ಲ ಹೊಸಿ ಎಲ್ಲ ಕಣಪ್ಪ ಬರ್ತಿರೋದು. ಪಕ್ಕದ ಮನೇಲಿದ್ರೆ ಒಂದ್ ದಿವ್ಸ ಬಂದು ಒಂದು ಕಾಫಿ ಕುಡಿಯಕ್ಕಿಲ್ಲ ನೀವು. ಏನು ಹೊಸಿ ಚೆನ್ನಾಗಿ ನಂಟು ನಡವಳಿಕೆ ಮಾಡಕ್ಕಿಲ್ಲ ಬಿಡು.
ಅಯ್ಯೋ ಅಯ್ಯೋ, ನೀನೇನು ಹೊಸಿ ಓಡ್ ಬಂದು ಅಪ್ಪನ ಮನೆ ಅನ್ಕೊಂಡು ಆ, ಮಾಡು ಬಂಗವ.
ನಾನು ಬರ್ದಾನೆ ಇದ್ದಾನೆ, ಕೊಡು ರಶ್ಮಿಗೆ.
ಹಾಂ ಕೊಡ್ತೀನಿ, ಮಾತಾಡು.
ಹಲೋ ಹಲೋ, ಹಾಂ ಹೇಳಿ ಅದಕ್ಕೆ. ರಶ್ಮಿ ಬಾ ಮನೆಗೆ. ಅಯ್ಯೋ ಇಲ್ಲ ಅದಕ್ಕೆ, ಇನ್ನೊಂದ್ಸಲ ಬಂದಾಗ ಬರ್ತೀವಿ. ಹ್ಞೂ ಇನ್ನೊಂದ್ಸತಿ ಬಂದಾಗ ಬರ್ತೀರಿ ಕತ್ತೀಗ, ಇನ್ನೊಂದ್ಸತಿ ಬಂದಾಗಲೂ ಬರೀರಿ. ಈಗ ಬನ್ನಿ ಇಲ್ಲಿ, ಅಡುಗೆ ಮಾಡ್ತೇವೆ, ಊಟ ಮಾಡ್ಕೊಂಡು ಹೋಗಿವ್ರಂತೆ. ಅಯ್ಯೋ ಅದಕ್ಕೆ ಬೇಜಾರು ತಿಳ್ಕೊಬೇಡಿ, ಅದಕ್ಕೆ ಇನ್ನೊಂದ್ಸಲ ಬರ್ತೀನಿ ಸುಮ್ಮನಿರಿ. ನಮ್ಮ ಮನೆಗೆ ಯಾವಾಗ ಬೇಕಾದ್ರೂ ಬರ್ಬೋದಲ್ವ ನಾವು, ಏನು ಅವಾಗಲೇ ಬೇಕು ಇವಾಗಲೇ ಬೇಕಂತ ಏನಿದೆ? ಅಯ್ಯೋ ಅಯ್ಯೋ ನಿನ್ ಗಂಡು ನೀನು ಹೊಸಿ ಬರೋಕಿಲ್ಲ ಕಣವ, ಏನು ಅಪಾಟಿ ಬರ್ತೀರಿ? ಅಡುಗೆ ಮಾಡ್ತೇವೆ ಬನ್ನಿ ಈಗ. ಅದಕ್ಕೆ ಬೇಡ, ಅದಕ್ಕೆ ಪ್ಲೀಸ್, ಅದಕ್ಕೆ ಇನ್ನೊಂದ್ಸಲ ಬರ್ತೀವಿ ಸುಮ್ಮನಿರಿ. ಇವಾಗ ಟೈಮ್ ಆಗಿದೆ ಅಂತ ಆಲೇ ಇವರು ಕೋಪ ಮಾಡ್ಕೊತಾ ಇದ್ದಾರೆ ನಿಮ್ಮ ತಮ್ಮ. ಸರಿ ಬೇಕಾದ್ರೆ ಕೊಡ್ತೀನಿ, ಮಾತಾಡಿ ನೀವೇನೆ. ಕರ್ಕೊಬಂದು ನಂದೇನು ಪ್ರಾಬ್ಲಮ್ ಇಲ್ಲ. ಕೊಡು ಕೊಡು.
ಹೇಳು ಶೋಭಿತಾ.
ಲೋ ಮಗ ಕರ್ಕಬ, ಅದಕ್ಕೆ ಕರ್ಕ ಬರಕಿಲ್ವಾ? ಏ ಕರ್ಕ ಬರ್ತೀನಿ ಸುಮ್ಮನಿರು. ನಾಳೆ ಕೊನಾಡ್ದು ಇನ್ನೊಂದ್ಸತಿ ಮೈಸೂರು ಬರಬೇಕು, ಬಂದು ಉಳ್ಕೊತೀವಂತೆ. ಅಯ್ಯೋ ಅಯ್ಯೋ ಹೊಸಿ ಚೆನ್ನಾಗಿ ಉಳ್ಕೊಳಕ್ಕೆ ನೀನು, ಉಳ್ಕೊಳ್ಳೋದು ಬೇಡ ಬಿಡೋದು ಬೇಡ, ಅಡುಗೆ ಮಾಡ್ತೇವ್ನಿ. ಬಂದು ಮೂರು ಊಟ ಮಾಡ್ಕೊಂಡ್ರು ಸರಿ, ನೀನು ಇಲ್ದಾರ ಮಾತ್ರ ನಾನು ಮಾತಾಡ್ಸಕ್ಕಿಲ್ಲ ಮೇಲೆ ನೀನು. ಹೆಂಗಾಡ್ತೀವಿ ನೋಡು ಅಪ್ರೂಪ್ದಂಗೆ, ಅಲ್ಲಿದ್ರು ಒಂದೂರಲ್ಲಿದ್ರು ತಿರುಗಿ ನೋಡಕ್ಕಿಲ್ಲ, ಇಲ್ಲಿಗೆ ಬಾಲ ಅಂದ್ರೆ ಹೆಂಗಾಡ್ತಾನೆ ನೋಡು. ಅಡುಗೆ ಆಗದೆ ಊಟ ಮಾಡ್ಕೊಂಡು ಹೋಗಿರಿ ಬನ್ನಿ, ಐದು ನಿಮಿಷಕ್ಕೆ ಆಯ್ತದೆ ಅದಕ್ಕೇನಂತೆ. ಇನ್ನೊಂದ್ಸತಿ ನೀನು ಬರ್ಗರ್ ನಾನು ಮನೆಗೆ ಬರೋಕಿಲ್ಲ ಕಣ ನಾನು.
ಏ ಅರ್ಥ ಮಾಡ್ಕೋ, ಏ ಅವಳ ಆಡ ನುಡಿಗೆ ಹಂಗಾಡ್ತಾಳೆ ಅಂತ ಬತ್ತೀನಿ ಸುಮ್ಕೆ ಶೋಭಿತಾ.
ನಾನು ನೀನು ಎಷ್ಟು ಹೇಳಿದ್ರು ಕೇಳಕ್ಕೆ ನಾನು, ಈಗ ಬರಬೇಕು ಅಷ್ಟೇ ನೀನು. ಅಷ್ಟು ಬಿಟ್ರೆ ನಾನು ನಾನು ಸುಮ್ಗಿಮ್ ಕೇಳಕ್ಕಿಲ್ಲ ನಾನು.
ಸರಿ ಬಿಡವ, ಆಯಿತು ಬತ್ತೀನಂತೆ. ಏನ ತೆಗಿ ತಲೆ ತಿಂತೀಯ?
ಹ್ಞೂ ಮತ್ತೆ ಬರ್ದಾನೆ ಇದ್ಬಿಟ್ರೆ ನನಗೆ ಎಷ್ಟು ಕೋಪ ತೆಕ್ಕಿಲ್ಲ ನನಗೆ. ಸರಿ ಆಯಿತು ಬಾ, ಬೇಗ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿರಂತೆ, ಏನು ಆರ್ಮಿ ರೋಕಿಲ್ಲ.
ಬಾ ಕರ್ಕ ಬಾ ರಶ್ಮಿನುವೆ.
ಆಯಿತು, ಏನು ಮಾಡ್ತಾಯಿದ್ದೀ?
ಏನು ಮಟನ್ನೇ ಮಾಡ್ತೀನಿ ಬಾ ಅದಕ್ಕೇನಂತೆ.
ಬಾ ತಾಯಿ, ಇನ್ನು ಮಾಡ್ತೀನಿ ಗಿಡ್ತೀನಿ ಅನ್ಬೇಡ, ಈಗ ಇರೋದು ಹಾಕ್ಕೊಡ್ತೀನಿ ಅಂದ್ರೆ ಬರ್ತೀವಿ, ಇಲ್ದರ್ ಮಾತ್ರವೇ ನಮ್ಗೆ ಸುಮ್ಮನೆ ನಂಗೆ ಟೈಮ್ ಆಯಿತು ನನಗೆ.
ಏ ಅಡುಗೆ ಆಗದಕ್ಕತ್ ಬಾ, ನಾನು ಅಡುಗೆ ರೆಡಿ ಆಗದಕ್ಕತ್ತೆ, ಊಟ ಮಾಡ್ಕೊಂಡು ಹೋಗಿರಿ ಬನ್ನಿ.
ಸರಿ ಆಯಿತು ಬಿಡು, ಬರ್ತೀವಂತೆ.
ಹ್ಞೂ ಸರಿ ಆಯಿತು ಬನ್ನಿ ಮತ್ತೆ.
ಹ್ಞೂ, ಯಾರು ಫೋನ್ ಮಾಡಿದ್ದೆ?
ಏ ಮಾದೇವನ ರಶ್ಮಿನೂ ಬಂದಿದಾರಂತೆ ಸಿಟಿಗೆ, ಅದಕ್ಕೆ ಬನ್ನಿ ಊಟ ಮಾಡ್ಕೊಂಡು ಹೋಗಿವ್ರಿ ಅಂತ ಅಂದೆ.
ಹೌದಾ, ಬರಲಿ ಬಿಡು, ಏನಾದರೂ ಮಾಡುವೆ ಸ್ಪೆಷಲ್ಲು.
ಅಯ್ಯೋ ಯಾವ್ದೂ ಇರಕ್ಕಿಲ್ಲ ಅಂತವ್ರೆ, ತರಕಾರಿ ಸಾಂಬಾರು ಮಾಡಿದ್ದೀನಿ, ಒಂದು ನಾಲ್ಕು ಬಜ್ಜಿ ಹಾಕ್ಬಿಡ್ತೀನಿ, ಊಟ ಕೊಟ್ಟು ಕಳ್ಸಕ್ಕಾಯ್ತದೆ ಬಿಡಿ. ಮಟನು ಚಿಕನ್ ಮಾಡಕಂಟ ಇರಕ್ಕಿಲ್ವಂತೆ, ಟೈಮ್ ಆದದಂತೆ.
ಇವಾಗ ಹಾಫ್ ಆನ್ ಅವರಲ್ಲಿ ಆಗುತ್ತೆ, ಅವ್ರು ಬರೋದಕ್ಕೆಲ್ಲ ಆಗುತ್ತಲ್ಲ. ಇವಾಗ ಸಡನ್ನಾಗಿ ಇಲ್ವಾ ಫ್ರಿಜ್ಜಲ್ಲಿ ಇಲ್ವಾ ಚಿಕನು?
ಇಲ್ಲ ಇಲ್ಲ ಕಣಪ್ಪ, ನಾನು ಹಂಗೆಲ್ಲ ತಂದ್ಗಿದ್ ಮಡಿಕೊಳಕಿಲ್ಲ.
ತಂದುಬಿಡ್ಲ ನಾನು ಹೋಗಿ?
ಹಾಂ ಸರಿ ಆಯಿತು, ಗಗನಿಗೆ ಫೋನ್ ಮಾಡಿ ನೋಡೋದ ಎಲ್ಲಿದ್ದಾನು ಅಂತ.
ಏ ಅವ್ನು ಹೋದಂಗೆ ಆಯ್ತಾ ಬಿಡು, ನಾನೇ ಹೋಗಿ ತರ್ತೀನಂತೆ.
ಹ್ಞೂ ಸರಿ ಆಯಿತು, ತಕ ಬನ್ನಿ ಮತ್ತೆ, ಟೈಮ್ ಆಯ್ತದೆ ಅಂತ ಆಮೇಲೆ ಇದು ಮಾಡೋಣ ಅಂತ ಲೇಟ್ ಆಯಿತು ಲೇಟ್ ಆಯಿತು ಅಂದನು ಅಂತ.
ಏನು ಒಂದು ಕಾಲು ಗಂಟೆಲ್ಲ ರೆಡಿ ಆಗಲ್ವಾ?
ಹಾಂ ಮಾಡ್ಬೋದು, ಬಂದ್ಬಿಡ್ತವೆ ಇನ್ನೇನೋ ಇಲ್ಲಿದ್ದಾರೇನೋ ಹತ್ರದಲ್ಲಿ. ಅದಕ್ಕೆ ಬೇಗ ತಂದ್ಬಿಟ್ರೆ ಕಬಾಬ್ ಗಿಬಾಬ್ ಮಾಡ್ಕೊಡ್ತೀನಿ ತಗೆ, ಸಾಂಬಾರು ಅದೇ ತರಕಾರಿ ಸಾಂಬಾರು ಚೆನ್ನಾಗದೆ.
ಹಂಗೆ ಮಾಡು ಮತ್ತೆ ನೀನು.
ಹಾಂ ಸರಿ ಆಯಿತು ರೀ. ರೀ ಹಂಗ್ತಾನೆ ಗೋವಿಂದಣ್ಣ ಇರ್ತೀವಿ ಫೋನ್ ಮಾಡಿ ತಗೊಂಡ್ರಿ.
ಏನಂತೆ?
ಅದೇನೋ ಇವಳಿಗೆ ಚಿನ್ನುಗೆ ಬೆಂಗಳೂರು ಹುಡುಗ ಇಂಜಿನಿಯರ್ ಅಂತೆ, ಒಳ್ಳೆ ಚೆನ್ನಾಗಿದಾರಂತೆ ಮನೆ ಕಡೆ, ಅವರು ಹುಡುಗ ಕೇಳ್ತಿದ್ರಂತೆ. ಹಂಗೆ ಅನ್ಕೊಂಡಂಗಂತೂ.
ಹೌದಾ, ಇನ್ನೇನು ಮಾಡೋಕ್ಕಾಗುತ್ತೆ ಶೋಭಿತಾ, ನೀನು ತಲೆಗೆಡ್ಸ್ಕೋಬೇಡ. ಇವಾಗ ಬಲವಂತದಿಂದ ನಾವು ಮದುವೆ ಮಾಡೋಕ್ಕಾಗಲ್ಲ ಇವತ್ತಿನ ಕಾಲದಲ್ಲಿ. ಇವತ್ತಿನ ಕಾಲದ ಹುಡುಗರು ಗೊತ್ತಲ್ಲ ನಿನಗೆ ಯಾವ ಥರ ಅಂದ್ಬಿಟ್ಟು. ಸುಮ್ಮನೆ ಅವ್ರ ಸಂಸಾರ ನಾವು ಹಾಳು ಮಾಡೋದಲ್ಲ. ಇವತ್ತಿನ ಬಲವಂತದಿಂದ ಮದುವೆ ಮಾಡ್ಬಿಡ್ತೀವಿ, ನಾಳೆ ದಿನಕ್ಕೆ ಅವ್ರು ಹೊಂದ್ಲಿಲ್ಲ ಅನ್ನೋ ಕಣ್ಣಲ್ಲಿ ನಾವೇ ನೋಡಬೇಕಲ್ವಾ? ಸುಮ್ಮನಿರು ನೀನು, ಏನಕ್ಕೆ ತಲೆಗೆಡ್ಸ್ಕೋತೀಯಾ?
ಅದಕ್ಕೆ ನನಗೆ ಬೇಜಾರಾಯ್ತು ಕಣ್ರಿ, ಇನ್ನೇನು ಮಾಡೋಣ ಅದಕ್ಕೆ ಹಂಗಂದೆ. ಸರಿ ಆಯಿತು ಅಂತ ಅಂದೆ. ಹಂಗಂತೂ ಗಣ್ಣವರು ಕೇಳಕ್ಕೆ ಬಂದಿರಂತೆ ಅಂತವ, ಅದು ಯಾಕೆ ಹೇಳಿದ್ರು ಯಾವ ಉದ್ದೇಶ ಇಟ್ಕೊಂಡು ಹೇಳಿದ್ರು ಅದು ನಂಗೆ ಗೊತ್ತಿಲ್ಲ. ಅದಕ್ಕೆ ಹಂಗಂದಿದ್ಕೆ ಸರಿ ಬಿಡಿ ಅದಕ್ಕೆ ಅಂತ ಅಂದ್ಬಿಟ್ಟು ಸುಮ್ಮನೆ ಕೂಲಾಗಂಗಂದೆ. ಇನ್ನೇನು ಮಾಡೋಣ?
ನೋಡು, ಅವ್ರಾಗ ಅವ್ರ ಬಾಯಲ್ಲಿ ಇನ್ನೊಂತಕ್ಕೆ ಮಾಡೋಕ್ಕೆ ಅಂತ ಬಂದಮೇಲೆ ನೀನು ತಲೆಗೆಡ್ಸ್ಕೋಬೇಡ, ಸುಮ್ಮನಿರು. ಏನಕ್ಕೆ ನೀನು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀಯಾ? ಅದನ್ನೇ ಪಾಸಿಟಿವ್ ಥಿಂಕ್ ಮಾಡು. ಅವ್ರಿಗೂ ಎಲ್ಲರೂ ಬೇರೆ ಕಡೆ ಮಾಡಬೇಕು ಅಂತ ಅನ್ಸಿರ್ಬೋದು ಅಲ್ವಾ? ಅದೇನಕ್ಕೆ ತಲೆಗೆಡ್ಸ್ಕೋತೀಯಾ?
ಏನು ಅಷ್ಟು ಆಗ್ಬಿಟ್ರೆ ಸಾಕು ರೀ, ಈ ನನ್ನ ಮಗ ಏನು ಮಾಡಿದ್ರು ಒಪ್ತಿಲ್ವಲ್ಲ, ಇನ್ನೇನು ಮಾಡೋದು ನಾನು?
ಆಯಿತು ಆಯಿತು, ಆಮೇಲೆ ಕೂತ್ಕೊಂಡು ಮಾತಾಡೋಣ, ಇವಾಗ ಹೋಗಿ ತರ್ತೀನಿ ತಾಡು. ನಿನ್ನ ತಮ್ಮ ಬರೋಕ್ಕೆ ಮಾಡಿಬಿಡುವೆ.
ಹ್ಞೂ ಸರಿ ರೀ ಆಯಿತು, ಹೋಗಿ ತಗೋ ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.